Hey guys, welcome back to my YouTube channel. ಅಬಕಾರಿ ಇಲಾಖೆಯಲ್ಲಿ ಭರ್ಜರಿ ನೇಮಕಾತಿ ನಡೆಯಲಿದೆ. ಸೊ ಒಟ್ಟಾರೆ 1207 ಹುದ್ದೆಗಳ ಒಂದು ನೇಮಕಾತಿ ನಡೆಯಲಿದೆ. ಸೊ ಇದಕ್ಕೆ ಆರ್ಥಿಕ ಇಲಾಖೆಯಿಂದನೂ ಕೂಡ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಹಾಗೆ ಡಿಗ್ರಿ ಹಾಗೂ PUC ಪಾಸಾದ ಅಭ್ಯರ್ಥಿಗಳು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಮಹಿಳೆಯರು ಮತ್ತು ಪುರುಷರು ಇಬ್ಬರು ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಹಾಗೆ ಅಧಿಸೂಚನೆ ಯಾವಾಗ ಬಿಡುಗಡೆ ಆಗುತ್ತೆ, ಸೊ ಹಾಗೆ ಯಾವ್ಯಾವ ಹುದ್ದೆಗಳನ್ನು ಕಾಲ್ ಫಾರ್ ಮಾಡಿದ್ದಾರೆ, ಸೊ ಎಲ್ಲ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಬಿಫೋರ್ that, ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಸೊ ಇದರಿಂದ ಲೇಟೆಸ್ಟ್ ಅಪ್ಡೇಟ್ಸ್ಗಳು, ಜಾಬ್ ಅಪ್ಡೇಟ್ಸ್ಗಳು ಏನೇ ಇದ್ರೂ ಅದು ನಿಮಗೆ ಬೇಗ ರೀಚ್ ಆಗುತ್ತೆ. ಸೊ ಹಾಗೆ ನಮ್ಮ ಒಂದು ಟೆಲಿಗ್ರಾಮ್ ಚಾನಲ್ ಕೂಡ ಇದೆ. ಸೊ ಅದು ಕೂಡ ನೀವು ಜಾಯ್ನ್ ಆಗ್ಬೋದು. ಅದರಲ್ಲೂ ಕೂಡ ಇದಕ್ಕೆ ಕುರಿತು ಒಂದು ಲೇಟೆಸ್ಟ್ ಅಪ್ಡೇಟ್ಸ್ಗಳು ನಿಮಗೆ ಬೇಗ ಸಿಗ್ತಾ ಇರ್ತವೆ. ಸೊ ಅದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಲಿಂಕ್ ಮೂಲಕ ಜಾಯ್ನ್ ಆಗ್ಬೋದು. ಸೊ ಹಾಗಾದ್ರೆ ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನೋಡಿ ಫ್ರೆಂಡ್ಸ್, ಇದು ರೀಸೆಂಟಾಗಿ ಒಂದು ಮಾಹಿತಿ ಕೂಡ ಪ್ರಕಟ ಆಗಿದೆ ಪತ್ರಿಕೆಯಲ್ಲಿ. ಸೊ ಏನಂತಂದ್ರೆ, ಅಬಕಾರಿ ಇಲಾಖೆಯ 1207 ಹುದ್ದೆಗಳ ನೇಮಕಾತಿಗೆ ಸರ್ಕಾರ ಅನುಮತಿ ನೀಡಿದೆ. ಸೊ ಅಧಿಸೂಚನೆ ಕೂಡ ಶೀಘ್ರದಲ್ಲೇ ಈ ಒಂದು ಅಧಿಸೂಚನೆ ಕೂಡ ಬಿಡುಗಡೆ ಆಗಲಿದೆ. ಸೊ ಏನಪ್ಪಾ ಅಂತಂದ್ರೆ, ಕರ್ನಾಟಕ ಸರ್ಕಾರ ಪದವಿ ಪಾಸಾದವರಿಗೆ ಹಾಗೂ ದ್ವಿತೀಯ PUC, any degree, so ಯಾವುದೇ ಒಂದು ಡಿಗ್ರಿ ಇದ್ರೂ ಕೂಡ ನಡೆಯುತ್ತೆ. ಸೊ ಯಾವುದೇ ಒಂದು ಡಿಗ್ರಿ ಇರುವ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅದೇ ರೀತಿ PUC ಆದ ಅಭ್ಯರ್ಥಿಗಳು ಕೂಡ ಈ ಒಂದು ಹುದ್ದೆಗಳಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಅದೇ ರೀತಿ ನೋಡಿ, ಬರೋಬ್ಬರಿ 1000ಕ್ಕೂ ಹೆಚ್ಚು ಅಬಕಾರಿ ಉಪನಿರೀಕ್ಷಕರು ಮತ್ತು ಅಬಕಾರಿ ಪೇದೆಗಳ ನೇಮಕಾತಿಗೆ ಸಹಮತಿ ನೀಡಿದೆ. ಸೊ ಅಬಕಾರಿ ಇಲಾಖೆ ಆಯುಕ್ತರಿಗೆ ನೇರ ನೇಮಕಾತಿ ಮಾಡಿಕೊಳ್ಳಲು ಆದೇಶ ಪತ್ರ ಕೂಡ ನೀಡಲಾಗಿದೆ. ಸದ್ಯದಲ್ಲಿ ಈ ಒಂದು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಕೂಡ ಬಿಡುಗಡೆಯಾಗಲಿದೆ. ಸೊ ಒಂದು ಆರ್ಥಿಕ ಇಲಾಖೆಯಿಂದ ಗ್ರೀನ್ ಸಿಗ್ನಲ್ ಕೂಡ ಸಿಕ್ಕಿದೆ. ಓಕೆ, ಸೊ ಹಾಗೆ ಅಬಕಾರಿ ಇಲಾಖೆ ಹುದ್ದೆಗಳ ನೇಮಕಾತಿ ಸರ್ಕಾರ ಕೂಡ ಸಹಮತಿ ನೀಡಿದೆ. ಸೊ ಅಬಕಾರಿ ಇಲಾಖೆಯಲ್ಲಿ ಅಬಕಾರಿ ಉಪನಿರೀಕ್ಷಕರು ಹಾಗೂ ಅಬಕಾರಿ ಪೇದೆ ವೃಂದದಲ್ಲಿ ಖಾಲಿ ಇರುವ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಗ್ರೀನ್ ಸಿಗ್ನಲ್ ಕೊಟ್ಟಿದೆ. ಸೊ ಈ ಕುರಿತು ಆರ್ಥಿಕ ಇಲಾಖೆ ಸರ್ಕಾರ ಅಪರ ಮುಖ್ಯ ಕಾರ್ಯದರ್ಶಿ ಅಬಕಾರಿ ಆಯುಕ್ತರಿಗೆ ಒಂದು ಆದೇಶ ಪ್ರತಿ ಕೂಡ ಒಂದು ರವಾನೆ ಮಾಡಿದ್ದಾರೆ. ಓಕೆ, ಸೊ ಆಲ್ರೆಡಿ ಎಲ್ಲ ಸಿದ್ಧತೆಗಳು ಈಗ ನಡೆಸ್ಕೊಂತಿದ್ದಾರೆ. ಓಕೆ, ಸೊ ಅಧಿಸೂಚನೆ ಆದಷ್ಟು ಬೇಗ ಒಂದು ಶೀಘ್ರದಲ್ಲಿ ಅಧಿಸೂಚನೆ ಕೂಡ ಬಿಡುಗಡೆ ಮಾಡ್ತಾರೆ. ಸೊ ಅಧಿಸೂಚನೆ ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟ್ ಆಗಿ ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ, ಯಾವ ರೀತಿ ಅಪ್ಲೈ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇಮಿಡಿಯೇಟ್ ಆಗಿ ನಿಮಗೆ ಅದರ ಒಂದು ನೋಟಿಫಿಕೇಶನ್ ಕೂಡ ಸಿಗುತ್ತೆ, ಹೇಗೆ ಅಪ್ಲೈ ಮಾಡಬೇಕು ಅನ್ನೋದ್ರ ಬಗ್ಗೆ. ಒಂದು ಸ್ಟೆಪ್ಸ್ನ ಫಾಲೋ ಮಾಡಿ ನೀವು ಒಂದು ಅರ್ಜಿಯನ್ನ ಹಾಕ್ಬೋದು. ಓಕೆ, ಸೊ ಹಾಗೆ ಅಬಕಾರಿ ಇಲಾಖೆ ಎಷ್ಟು ಹುದ್ದೆಗಳ ಭರ್ತಿಗೆ ಸಹಮತಿಸಲಾಗಿದೆ ಅಂತಂದ್ರೆ ನೋಡಿ, ಅಬಕಾರಿ ಇಲಾಖೆಯಲ್ಲಿ ಮಂಜೂರಾಗಿ ಖಾಲಿ ಇರುವ ಅಬಕಾರಿ ಉಪನಿರೀಕ್ಷಕರ ಮತ್ತು ಅಬಕಾರಿ ಪೇದೆಗಳ ಹುದ್ದೆಗಳ ಪೈಕಿ ಕಲ್ಯಾಣ ಕರ್ನಾಟಕ ವೃಂದ ಸೇರಿದಂತೆ 265 ಉಪನಿರೀಕ್ಷಕರ ಹುದ್ದೆಗಳು ಮತ್ತು 942 ಅಬಕಾರಿ ಪೇದೆಗಳ ಹುದ್ದೆಗಳನ್ನು ನೇರ ನೇಮಕಾತಿ ಮೂಲಕ ಈ ಕೆಳಕಂಡಂತೆ ಭರ್ತಿ ಮಾಡಿಕೊಳ್ಳಲು ಸರ್ಕಾರ ಅನುಮತಿ ನೀಡಿದೆ. ಸೊ ಒಟ್ಟು ಇಷ್ಟು ಹುದ್ದೆಗಳಿದಾವೆ.
ಹುದ್ದೆಯ ಹೆಸರು ಯಾವುದಾದ್ರು? ಅಬಕಾರಿ ಉಪನಿರೀಕ್ಷಕರು. 2024-25ನೇ ಸಾಲಿನ ಹುದ್ದೆಗಳು 133 ಆಗಿರ್ತವೆ. 25-26ನೇ ಸಾಲಿನ 132 ಇರ್ತವೆ. ಸೊ ಒಟ್ಟು 265 ಹುದ್ದೆಗಳು ಅಬಕಾರಿ ಉಪನಿರೀಕ್ಷಕರ ಹುದ್ದೆಗಳು. ಅಬಕಾರಿ ಪೇದೆಗಳು 471 ಪ್ಲಸ್ 471, 942 ಹುದ್ದೆಗಳು. ಸೊ 2 ವರ್ಷದ ಹುದ್ದೆಗಳು ಸೇರಿ. ಸೊ ಒಟ್ಟು ಹುದ್ದೆಗಳು ಇವು 604 ಇದ್ದಾವೆ. ಸೊ ಇದು 603 ಹುದ್ದೆಗಳಿದ್ದಾವೆ. ಸೊ ಇದು 1207 ಹುದ್ದೆಗಳಿದ್ದಾವೆ. ಸೊ ಅಬಕಾರಿ ಇಲಾಖೆಯ ಈ ಕೆಳಗಿನ ಹುದ್ದೆಗಳು ಗ್ರೂಪ್ ಸಿ ಹುದ್ದೆಗಳಾಗಿರ್ತವೆ. ಸೊ ಸದರಿ ಹುದ್ದೆಗಳಿಗೆ ವೇತನ ಶ್ರೇಣಿ ಯಾವ ರೀತಿ ಇರುತ್ತೆ ಅಂತಂದ್ರೆ, ಸೊ ನೋಡಿ, ಹಲವು ಸೌಲಭ್ಯ ಭತ್ಯೆಗಳನ್ನು ಹೊರತುಪಡಿಸಿ ತಿಳಿಸಲಾದ ವೇತನ ಶ್ರೇಣಿ. ಸೊ ಯಾವ ರೀತಿ ಇರುತ್ತೆ ಅಂದ್ರೆ, ಅಬಕಾರಿ ಉಪನಿರೀಕ್ಷಕರಿಗೆ 30,350ರಿಂದ 58,250 ಇರುತ್ತೆ. ಅಬಕಾರಿ ಪೇದೆಗೆ 21,400ರಿಂದ 42,000 ತನಕ ಅಬಕಾರಿ ಪೇದೆಗೆ ಹೊಂದಿರುತ್ತೆ. ಸೊ ವಿದ್ಯಾರ್ಹತೆ ಅಬಕಾರಿ ಉಪನಿರೀಕ್ಷಕರಿಗೆ ಯಾವುದೇ ಪದವಿ ಪಾಸ್ ಆದರೆ ಸಾಕು. ಅಬಕಾರಿ ಪೇದೆಗೆ ದ್ವಿತೀಯ PUC pass ಮಾಡಿರಬೇಕು. ಸೊ ಈ ಯಾವುದೇ ಹುದ್ದೆಗೆ ಅರ್ಜಿ ಹಾಕಲು 18 ವರ್ಷ ಆಗಿರಬೇಕು. ಗರಿಷ್ಠ ವಯಸ್ಸಿನ ಮಿತಿಗಳನ್ನು ಅಧಿಕೃತ ಅಧಿಸೂಚನೆ ಬಿಡುಗಡೆ ನಂತರ ತಿಳಿಸಲಾಗುತ್ತೆ. ಸೊ ಏಜ್ ಲಿಮಿಟ್ ಅಧಿಸೂಚನೆ ಬಂದಾಗ ಅದರಲ್ಲಿ ಕ್ಲಿಯರ್ ಆಗಿ ಬಂದಿರುತ್ತೆ. ಓಕೆ, ನೇಮಕ ಅಧಿಸೂಚನೆ ಯಾವಾಗ ಅಂತಂದ್ರೆ, ಈ ಹುದ್ದೆಗಳ ನೇಮಕಾತಿಗೆ ಇತ್ತೀಚೆಗಷ್ಟೇ ಒಂದು ಸರ್ಕಾರ ಸಮ್ಮತಿ ಕೂಡ ಕೊಟ್ಟಿದೆ. ಸೊ ಷರತ್ತು ನಿಯಮಗಳು, ಹುದ್ದೆ ವರ್ಗೀಕರಣ ಪ್ರಕ್ರಿಯೆಗಳನ್ನು ಸಿದ್ಧಪಡಿಸಿಕೊಂಡು ಅಧಿಸೂಚನೆ ಬಿಡುಗಡೆ ಮಾಡಬೇಕಿದೆ. ಓಕೆ, ಅಲ್ಲದೆ ಈ ಒಂದು ಹುದ್ದೆಗಳನ್ನು ಪೊಲೀಸ್ ಇಲಾಖೆಯ ಮೂಲಕ ನೇಮಕ ಪ್ರಕ್ರಿಯೆ ನಡೆಸಲಾಗುತ್ತದಾ ಅಥವಾ KPSC, KEA ಮೂಲಕ ನಡೆಸಬೇಕಾ ಎಂಬುದನ್ನು ಸಹ ನಾವು ಮುಂದಿನ ಒಂದು ದಿನಗಳಲ್ಲಿ ಕಾದು ನೋಡಬೇಕಾಗುತ್ತದೆ. ಸೊ ಒಟ್ಟಾರೆ ಒಂದು ಗ್ರೀನ್ ಸಿಗ್ನಲ್ ಸಿಕ್ಕಿದೆ. ಆದಷ್ಟು ಬೇಗ ಈ ಒಂದು ಹುದ್ದೆಗಳಿಗೆ ಒಂದು ಅಧಿಸೂಚನೆ ಕೂಡ ಬಿಡುಗಡೆ ಆಗಲಿದೆ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಮಿಡಿಯೇಟ್ ಆಗಿ ಅಧಿಸೂಚನೆ ಬಿಡುಗಡೆ ಆದ ತಕ್ಷಣ ಇಮಿಡಿಯೇಟ್ ಆಗಿ ಇನ್ಫಾರ್ಮ್ ಮಾಡ್ತೀನಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಓಕೆ, ಸೊ ಹಾಗೆ ನಿಮ್ಮ ಒಂದು ಏನು ಹಾರ್ಡ್ ವರ್ಕ್ ಇದೆ, ನಿಮ್ಮ ಒಂದು ಪ್ರಿಪ್ರೇಷನ್ ಏನಿದೆ, ಅದನ್ನು ಕಂಟಿನ್ಯೂ ಇಡಿ. ಸೊ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.